ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಎಗ್ ಗ್ರೀನ್ ರೈಸ್ ಮಾಡ್ತೀನಿ ನೋಡಿ. ಮೊಟ್ಟೆ ಎಗ್ ರೈಸು. ಇದು 5-6 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ, ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ತೊಗೊಳ್ಳಿ, ಒಂದು 6-7 ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ. ಇದು ಹೇಗೆ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಮೊಟ್ಟೆ ಗ್ರೀನ್ ರೈಸ್ ಮಾಡೋಕ್ಕೆ ಜಾಸ್ತಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಅರ್ಧ ಇಂಚು ಶುಂಠಿ, ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, ಒಂದು 5-6 ಇದಾವ ಹಸಿಮೆಣ್ಸಿನ್ಕಾಯಿ. ಇದು ನಾನು ಇವಾಗ ಪೇಸ್ಟ್ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, 2ರಿಂದ 3 ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಒಂದೆರಡು ಚಕ್ಕೆ, ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಗ್ರೀನ್ ರೈಸ್ ಇರೋದಕ್ಕೆ ಇದು ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಟೇಸ್ಟು ಕೊಡುತ್ತೆ. 2 ಕಾಳು ಜೀರಿಗೆ. ನಾನೊಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ನೋಡಿ, ಸ್ವಲ್ಪ ಈರುಳ್ಳಿ ಫ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರುಬ್ಕೊಂಬಂದಿದ್ದೀನಿ. ಅದು ಮೊಟ್ಟೆಗೆ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಯಾವಾಗೂ ಮೊಟ್ಟೆ ಬಿರಿಯಾನಿ, ಮೊಟ್ಟೆ ಎಗ್ ರೈಸು ಅವೆಲ್ಲ ಮಾಡಿದ್ದೀರ. ಇವಾಗ ಮೊಟ್ಟೆ ಗ್ರೀನ್ ರೈಸ್ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಥರ ರುಬ್ಕೊಂಬಂದಿದ್ದೀನಿ. ಇವಾಗ ನಾನು ಈರುಳ್ಳಿ ಎಣ್ಣೆಲಿ ಫ್ರೈ ಆಗಿದೆ, ಇದನ್ನ ಹಾಕ್ಬಿಟ್ಟು ನಿಮಗೆ ತೋರಿಸ್ತೇನೆ. ನೋಡಿ, ಇವಾಗ ನಾನು ರುಬ್ಬಿಟ್ಟಿದ್ನಲ್ವ, ಅದನ್ನು ಇವಾಗ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ಜಾರು ತೊಳೆದು ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಉಪ್ಪು ಸ್ವಲ್ಪ ಕಮ್ಮಿ ತಿನ್ನೋರು ಇರ್ತಾರೆ, ಜಾಸ್ತಿ ತಿನ್ನೋರು ಇರ್ತಾರೆ, ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಬೇಯಲಿ. ಆಮೇಲೆ ನಾವು ಮೊಟ್ಟೆ ಹಾಕಬೇಕು. ಮೊಟ್ಟೆ ಹಾಕಿದ ನಂತರ ನಾವು ಅನ್ನ ಹಾಕಬೇಕು. ನಾನು ಅರ್ಧ ಗ್ಲಾಸಷ್ಟು ಅನ್ನ ಮಾಡಿಟ್ಕೊಂಡಿದ್ದೆ, ಅದನ್ನು ಇವಾಗ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೀವು ನೈಟಲ್ಲಿ ಉಳಿದ್ರೂ ಸರಿಯೇ, ಬೆಳಗ್ಗೆ ಮಾಡಿದರೂ ಸರಿಯೇ, ಯಾವ ಅನ್ನ ಆದರೂ ಸರಿಯೇ ಸೂಪರಾಗಿ ಆಗುತ್ತೆ. ಎರಡು ಥರ ಅನ್ನನೂ ನೀವು ಯಾವ ಥರ ಆದರೂ ಮಾಡ್ಕೋಬೋದು. ಇವಾಗ ಹಸಿ ಸ್ಮೆಲ್ ಹೋಗಿದೆ ಇದು. ನಾನು 2 ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ.
ಒಂದು ಚಿಕ್ಕ ಗ್ಲಾಸ್ ರೈಸ್ಗೆ 2 ಮೊಟ್ಟೆ ಸಾಕು. ಬೇಕಾದ್ರೆ ಮೊಟ್ಟೆ ಜಾಸ್ತಿ ತಿನ್ಲಾರ್ದ್ರೆ ಒಂದು ಮೊಟ್ಟೆ ಇದ್ದರೂ ಸಾಕು. ನಾನು ಅರ್ಧ ಗ್ಲಾಸ್ ಅಕ್ಕಿ ಅನ್ನ ಮಾಡಿಟ್ಕೊಂಡಿದ್ದೆ, ಅದರಿಂದ ನಾನು 2 ಮೊಟ್ಟೆ ಹಾಕಿದ್ದೀನಿ. ಇವಾಗ ಒಂದು ನಿಮಿಷ ಬಿಡಲಿ, ಅದು ಒಂದು ನಿಮಿಷ ಹಾಗೆ ಇದ್ದರೆ ಮೊಟ್ಟೆ ದಪ್ಪ ದಪ್ಪಾಗಿ ಚೆನ್ನಾಗಿ ಬರುತ್ತೆ ಅದು. ಈ ಥರ ಅರ್ಜೆಂಟಿಗೆ 2 ಮೊಟ್ಟೆನೋ ಒಂದು ಮೊಟ್ಟೆನೋ ಇದ್ದರೆ ಸಾಕು, ಗ್ರೀನ್ ಮೊಟ್ಟೆ ರೈಸ್ ಆಗುತ್ತೆ, ನೀವು ಮಾಡ್ಬೋದು. ಒಂದು ನಿಮಿಷ ಬಿಟ್ಬಿಟ್ಟು ನಾವು ಹೀಗೆ ತಿರುಗಬೇಕು. ಸಡನ್ನಾಗಿ ತಿರುವಿದ್ರೆ ತುಂಬ ನೈಸಾಗಿ ಆಗುತ್ತದು. ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಥರ ಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ತಿರುವಿದ್ರೆ ತುಂಬ ಚೆನ್ನಾಗಾಗುತ್ತೆ ಇದು. ಇದಕ್ಕೆ ಟೊಮೊಟೊ ಏನೂ ಹಾಕೋಕ್ಕೆ ಹೋಗ್ಬಾರ್ದು. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಬಿಟ್ಟು ಸೂಪರಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ರೆಡಿ ಆಗಿದೆ ಅನಿಸುತ್ತೆ. ಇದು ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ರೈಸ್ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಮೊಟ್ಟೆ ರೆಡಿಯಾಗಿದೆ. ಇವಾಗ ನಾನು ರೈಸ್ ಹಾಕ್ಬಿಟ್ಟು ನಿಮಗೆ ಮಿಕ್ಸ್ ಮಾಡಿ ತೋರಿಸ್ತೇನೆ. ನಾನೊಂದು ಚಿಕ್ಕ ಗ್ಲಾಸ್ಲಿ ಒಂದು ಗ್ಲಾಸ್ ರೈಸ್ ಮಾಡ್ಕೊಂಡಿದ್ದೆ. ಅದ್ರ ಮಕ್ಕಳೆಲ್ಲ ತಿಂತಾರಲ್ವ, ಸ್ವಲ್ಪ ಸ್ಮೂತಾಗಿ ಅನ್ನ ಮೆತ್ತಗೆ ಮಾಡಿ ಈ ಥರ ನಾನು ರೈಸು ಮಾಡ್ತಾಯಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇದು. ಒಂದು ಸತಿ ನೀವು ಮಾಡ್ಕೊಂಡು ನೋಡಿ. ಇದಕ್ಕೇನು ಸಾಂಬಾರು ಬೇಡ, ಚಟ್ನಿ ಬೇಡ, ಪಲ್ಯ ಬೇಡ, ಏನು ಬೇಡ. ಹಾಗೆ ತಕ್ಷಣ ಮಾಡಿಬಿಟ್ಟು ತಟ್ಟೆಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ತಿನ್ಬೋದು. ಬಾಕ್ಸ್ಗಳಿಗೆಲ್ಲ ನೀವು ಈಸಿಯಾಗಿ ಹಾಕ್ಕೊಂಡು ಹೋಗ್ಬೋದು. ನೋಡಿ, ಇವಾಗ ಲಾಸ್ಟ್ಗೆ ಏನು ಮಾಡ್ಬೇಕಂದ್ರೆ ಇದು ಈ ಥರ ತಿರುವಿ ಆದ ನಂತರ ಅರ್ಧ ಹೋಳು ನಿಂಬೆಹಣ್ಣು ತೊಗೊಳ್ಳಿ. ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡು ಇದಕ್ಕೆ ನಾವು ಸ್ವಲ್ಪ ಹಾಕ್ಕೋಬೇಕು. ಹಾಕೊಂಡ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಖಾರ ಗೀರ ಆದ್ರೂ ಖಾರ ಕಡಿಮೆ ಮಾಡುತ್ತೆ. ನೋಡಿ, ಮಕ್ಕಳಿಗೆ ಈ ಥರ ಹಾಕಿ ಹಸಿಮೆಣ್ಸಿನ್ಕಾಯಿ ಕಡಿಮೆ ಹಾಕಿಬಿಟ್ಟು ನೀವು ಈ ಥರ ರೈಸ್ ಮಾಡಿಕೊಟ್ರೆ ಮಕ್ಕಳು ಚೆನ್ನಾಗೇ ತಿಂತಾರೆ. ಇವಾಗಿದು ಮೊಟ್ಟೆ ರೈಸ್ ರೆಡಿಯಾಗಿದೆ, ಗ್ರೀನು. ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಮೊಟ್ಟೆ ಗ್ರೀನ್ ರೈಸು ರೆಡಿಯಾಗಿದೆ. ಈ ಮೊಟ್ಟೆ ಗ್ರೀನ್ ರೈಸ್ ಮಾಡೋಕ್ಕೆ ಹೇಗಂತ ನಿಮ್ಗೆ ತೋರಿಸಿದ್ದೀನಿ. ಒಂದು 10 ನಿಮಿಷದಲ್ಲೇ ರೆಡಿಯಾಗಿ ಹೋಗುತ್ತೆ. ಆ ಥರ ನೀವು ಮಾಡ್ಕೋಬೋದು. ಬೇಕಾದ್ರೆ ಬಿಸಿ ಅನ್ನದಾಗೂ ಮಾಡ್ಕೋಬೋದು, ನೈಟ್ ಉಳಿದಿರೋ ಅನ್ನದಾಗೂ ಮಾಡ್ಕೋಬೋದು. ಸೂಪರಾಗಿ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಥರ ಒಂದು ರೈಸು ಮಾಡ್ಕೊತೀನಿ. ಈ ರೈಸು ನಿಮ್ಗೆ ಇಷ್ಟ ಆದಲ್ಲಿ, ಮೊಟ್ಟೆ ರೈಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.